ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಇಕ್ಷ್ವಾಕು ವಂಶದ ಚರಿತ್ರೆಯನ್ನು ಹೇಳುವ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ವೈವಸ್ವತ ಮನುವು ಒಮ್ಮೆ ಸೀನಿದನು. ಆತನ ಮೂಗಿನ ಹೊಳ್ಳೆಯಿಂದ ಇಕ್ಷ್ವಾಕುವು ಹುಟ್ಟಿದನು. ಆತನಿಗೆ ಅಂದರೆ ಆ ಇಕ್ಷ್ವಾಕುವಿಗೆ 100 ಮಕ್ಕಳಾದರು. ಆತನು ಅಕ್ಕ ಶ್ರಾದ್ದವನ್ನು ಮಾಡಬೇಕೆಂದು ಹಿರಿಯ ಮಗನನ್ನು ಕರೆದು ಪರಿಶುದ್ಧವಾದ ಮಾಂಸವನ್ನು ತೆಗೆದುಕೊಂಡು ಬಾ ಎಂದನು. ಆತನು ಕಾಡಿಗೆ ಹೋಗಿ ಶ್ರಾದ್ದಯೋಗ್ಯಗಳಾದ ಮೃಗಗಳನ್ನು ಕೊಂದನು. ಅಷ್ಟರಲ್ಲಿ ಆತನಿಗೆ ಬಹಳ ಆಯಾಸವಾಗಲು ಒಂದು ಮೊಲವನ್ನು ತಿಂದು ಉಳಿದುದನ್ನು ತಂದನು. ವಸಿಷ್ಠ ಮುನಿಯು ಮಾಂಸವು ಎಂಜಲಾಗಿದೆ, ಶ್ರಾದ್ದಯೋಗ್ಯವಲ್ಲ ಎಂದನು. ಇಕ್ಷ್ವಾಕುವು ಆ ಅಕಾರ್ಯವನ್ನು ಮಾಡಿದನೆಂದು ತನ್ನ ಮಗನನ್ನೇ ದೇಶದಿಂದ ಹೊರಡಿಸಿದನು. ಅವನಿಗೆ ಮೊಲದವನ್ನು ತಿಂದನೆಂದು ಶಶಾದನೆಂದು ಅಡ್ಡ ಹೆಸರಾಯಿತು. ತಂದೆಯು ಲೋಕಾಂತರವನ್ನೈದಿದ ಮೇಲೆ ದೇಶಾಂತರ ಹೋಗಿದ್ದ ಶಶಾದನು ಬಂದು ಸಿಂಹಾಸನವನ್ನೇರಿದನು. ಆ ಶಶಾದನ ಮಗನು ಪುರಂಜಯನು. ದೇವಾಸುರರಿಗೆ ಅತಿ ಭಯಂಕರವಾದ ಯುದ್ಧವಾಯಿತು. ಪರಾಜಿತರಾದ ದೇವತೆಗಳು ಶ್ರೀಹರಿಯ ಬಳಿಗೆ ಸಾರಲು ಆತನು ಇಂದ್ರನು ವೃಷಭನಾಗಿ ಪುರಂಜಯನನ್ನು ಕೂರಿಸಿಕೊಂಡು ಯುದ್ಧಕ್ಕೆ ಹೋದರೆ ನಿಮಗೆ ಗೆಲುವಾಗುವುದು ಎಂದನು. ಅವರು ಅದರಂತೆಯೇ ಮಾಡಿದರು. ಅದರಿಂದ ಆ ರಾಜನಿಗೆ ಇಂದ್ರವಾಹನ ಕಕುತ್ಸ್ಥ ಎಂದು ಹೆಸರಾಯಿತು. ಆ ಪುರಂಜಯನ ವಂಶದಲ್ಲಿ ಆತನಿಂದ 13ನೆಯವನಾಗಿ ಯವನಾಶ್ವನಾದನು. ಆತನು ತನಗೆ ಮಕ್ಕಳಾಗಲೆಂದು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಒಂದು ರಾತ್ರಿ ಯವನಾಶ್ವನು ಬಾಯಾರಿಕೆಯನ್ನು ತಡೆಯಲಾರದೆ ಹೋಗಿ ಅಭಿಮಂತ್ರಿಸಿದ್ದ ಕಲಶೋದಕವನ್ನು ಕುಡಿದು ಬಿಟ್ಟನು. ಮಂತ್ರ ಪ್ರಭಾವದಿಂದ ಆ ಯವನಾಶ್ವನೇ ಬಸುರಾದನು. ಸಕಾಲದಲ್ಲಿ ಅವನ ಹೊಟ್ಟೆಯನ್ನು ಸೀಳಿಕೊಂಡು ಒಬ್ಬ ಮಗನು ಹುಟ್ಟಿದನು. ಆ ಮಗು ಸ್ತನ್ಯಕ್ಕಾಗಿ ಅಳುವಾಗ ಇಂದ್ರನು ಬಂದು ತನ್ನ ಬೆರಳನ್ನು ಮಗುವಿನ ಬಾಯಲ್ಲಿಟ್ಟನು. ಆ ಮಗುವೇ ಮಾಂಧಾತನು. ಆತನು ರಾಜನಾಗಿದ್ದಾಗ ದುಷ್ಟರಾದ ರಾವಣಾದಿಗಳು ಆತನಿಗೆ ಹೆದರುತ್ತಿದ್ದರು. ಅದರಿಂದ ಆತನಿಗೆ ತ್ರಸದ್ದಸ್ಯುವೆಂದು, ಅಂದರೆ ಕಳ್ಳರೂ ತ್ರಸದ್ದಸ್ಯು, ಕಳ್ಳರೂ ಹೆದರುವರು ಎಂದು ಅಡ್ಡ ಹೆಸರಾಯಿತು. ಸೂರ್ಯನು ಎಲ್ಲಿ ಉದಿಸುವನೋ ಎಲ್ಲಿ ಮುಳುಗುವನೋ ಆ ಸಮಸ್ತ ಭೂಮಿಯೆಲ್ಲವೂ ಮಾಂಧಾತನದಾಗಿದ್ದಿತು.
ಆತನಿಗೆ 50 ಹೆಣ್ಣು ಮಕ್ಕಳು, 3 ಗಂಡು ಮಕ್ಕಳು ಆದರು. ಸೌಭರಿ ಎಂಬ ಮುನಿಯು ಜಲದಲ್ಲಿ ಮುಳುಗಿಕೊಂಡು ತಪಸ್ಸು ಮಾಡಿದನು. ಕ್ರೀಡಿಸುತ್ತಿದ್ದ ಮೀನ ದಂಪತಿಗಳನ್ನು ಕಂಡು ಆತನಿಗೆ ತಾನು ಸಂಸಾರ ಮಾಡಬೇಕು ಎನ್ನಿಸಿತು. ಆಗ ರಾಜನ ಬಳಿಗೆ ಬಂದು ನನಗೆ ಮದುವೆ ಮಾಡಿಸು ಎಂದನು. ಮಾಂಧಾತನು ಆತನಿಗೆ ಸ್ವಾಗತವನ್ನಿತ್ತು ಸತ್ಕರಿಸಿ, ನನ್ನ ಮಕ್ಕಳಲ್ಲಿ ನಿನ್ನನ್ನು ಒಲಿದವಳನ್ನು ಮದುವೆಯಾಗು ಎಂದನು. ಆತನು ಆಗಲೆಂದು ಕನ್ಯಾಂತಃಪುರಕ್ಕೆ ಹೋದನು. ಅಲ್ಲಿ ತನ್ನ ತಪೋಬಲದಿಂದ ನವಮನ್ಮಥನಂತೆ ತೋರಿಸಿಕೊಂಡನು. 50 ಜನರು, ಅಂದರೆ ಆ ಮಾಂಧಾತನ 50 ಮಂದಿ ಹೆಣ್ಣು ಮಕ್ಕಳು ಅವನನ್ನು ಒಲಿದು ಮದುವೆಯಾದರು. ಆಗ ಆ ಸೌಭರಿಯು ತಾನು 50 ಶರೀರಗಳನ್ನು ಧರಿಸಿ ಏಕಕಾಲದಲ್ಲಿ ಅವರೊಡನೆ ಸಂಸಾರ ಮಾಡಿದನು. ಆತನ ಸೌಖ್ಯವನ್ನು ಕಂಡು ಮಾಂಧಾತನು ಚಕ್ರವರ್ತಿಯಾದ ತನಗೂ ಅಂತಹ ಸೌಖ್ಯವಿಲ್ಲ ಎಂದುಕೊಂಡನು. ಆ ಮಾಂಧಾತನ ಮಗನಾದ ಪುರುಕುತ್ಸನಿಗೆ ಸರ್ಪರಾಜರು ತಮ್ಮ ತಂಗಿಯಾದ ನರ್ಮದೆಯೆಂಬ ನಾಗಕನ್ನಿಕೆಯನ್ನು ಕೊಟ್ಟು ಆತನನ್ನು ತಮ್ಮ ಲೋಕಕ್ಕೆ ಕರೆದುಕೊಂಡು ಹೋದರು. ಭಕ್ತನಾದ ಆತನು ಅಲ್ಲಿ ಸರ್ಪಗಳನ್ನು ಹಿಂಸಿಸುತ್ತಿದ್ದ ಗಂಧರ್ವರನ್ನೆಲ್ಲ ಸಂಹರಿಸಿದನು. ಅದರಿಂದ ಸಂತುಷ್ಟರಾದ ಸರ್ಪರು ನಿನ್ನನ್ನು ಸ್ಮರಿಸಿದವರಿಗೆ ನಮ್ಮ ಭಯವಿಲ್ಲ ಎಂದು ವರವನ್ನು ಕೊಟ್ಟರು. ಅವನಿಂದ ಆರನೆಯವನೇ ತ್ರಿಶಂಕುವೆಂಬ ಸತ್ಯವ್ರತನು. ಶಾಪದಿಂದ ಚಂಡಾಲನಾಗಿ ವಿಶ್ವಾಮಿತ್ರನ ಮಹಿಮೆಯಿಂದ ನಕ್ಷತ್ರವಾಗಿರುವವನು ಆತನೇ. ಆತನ ಮಗನು ಹರಿಶ್ಚಂದ್ರನು. ವಸಿಷ್ಠ ವಿಶ್ವಾಮಿತ್ರರು ಈತನಿಗಾಗಿ ಒಬ್ಬರಿಗೊಬ್ಬರು ಶಾಪವನ್ನು ಕೊಟ್ಟು ಕೋಳಿ ಕೊಕ್ಕರೆಗಳಾಗಿ ಬಹುವರ್ಷ ಯುದ್ಧ ಮಾಡಿದರು. ಈತನು ತನಗೆ ನನಗೆ ಮಗನಾದರೆ ಅವನನ್ನು ನಿನಗೇ ಒಪ್ಪಿಸುವೆನು ಎಂದು ಹರಕೆಯನ್ನು ಕಟ್ಟಿಕೊಂಡು ವರುಣನ ಅನುಗ್ರಹದಿಂದ ರೋಹಿತನೆಂಬ ಮಗನನ್ನು ಪಡೆದನು. ಕೊನೆಗೆ ಆ ಮಗನನ್ನು ವರುಣನಿಗೆ ಬಲಿ ಕೊಡಲಾಗದೆ ಸುನಶೇಫನನ್ನು ತಂದು ವರುಣನಿಗೆ ಒಪ್ಪಿಸಿ ನರಮೇಧವನ್ನು ಮಾಡಿದನು. ಯಜ್ಞದಿಂದ ಪ್ರೀತನಾದ ವರುಣನು ಆತನಿಗೆ ಬಂದಿದ್ದ ಜಲೋದರ ವ್ಯಾಧಿಯನ್ನು ತಪ್ಪಿಸಿದನು. ಮಹೇಂದ್ರನು ಚಿನ್ನದ ರಥವನ್ನು ಕೊಟ್ಟನು. ವಿಶ್ವಾಮಿತ್ರನು ಆತನಿಗೆ ಲಯಯೋಗವನ್ನು ಕೊಟ್ಟನು. ಆ ಯೋಗದಿಂದ ಮನಸ್ಸನ್ನು ಪೃಥ್ವಿಯಲ್ಲಿ, ಪೃಥ್ವಿಯನ್ನು ಜಲದಲ್ಲಿ, ಜಲವನ್ನು ತೇಜಸ್ಸಿನಲ್ಲಿ, ತೇಜಸ್ಸನ್ನು ವಾಯುವಿನಲ್ಲಿ, ವಾಯುವನ್ನು ಆಕಾಶದಲ್ಲಿ, ಆಕಾಶವನ್ನು ಅಹಂಕಾರದಲ್ಲಿ, ಅಹಂಕಾರವನ್ನು ಮಹತ್ವದಲ್ಲಿ, ಅದನ್ನು ಜ್ಞಾನ ಕಲೆಯಲ್ಲಿ ಲಯಗೊಳಿಸಿ ಆ ಜ್ಞಾನ ಕಲೆಯಿಂದ ಅಜ್ಞಾನವನ್ನು ದಹಿಸಿ ಆನಂದಮಯವಾಗಿ ಮೋಕ್ಷವನ್ನು ಪಡೆದನು.
ಹರಿಶ್ಚಂದ್ರನಿಂದ ಒಂಬತ್ತನೆಯವನು ಸಗರನು. ಆತನು ಗರ್ಭದಲ್ಲಿದ್ದಾಗ ಆತನ ಸವತಿ ತಾಯಿಯರು ವಿಷ ಹಾಕಿದ್ದರು. ಆ ವಿಷದೊಡನೆಯೇ ಹುಟ್ಟಿದನೆಂದು, ಇಲ್ಲಿ ಗರವೆಂದರೆ ವಿಷ, ಸಗರ ಎಂದರೆ ವಿಷದೊಡನೆಯೇ ಹುಟ್ಟಿದವನೆಂದು ಆತನಿಗೆ ಆ ಹೆಸರಾಯಿತು. ಆತನು ತಾಳಜಂಗರು, ಯವನರು, ಶಕರು, ಹೈಹಯರು, ಬರ್ಬರರು ಮೊದಲಾದವರನ್ನೆಲ್ಲ ಗೆದ್ದು ಅಶ್ವಮೇಧಗಳಿಂದ ಶ್ರೀಹರಿಯನ್ನು ಆರಾಧಿಸಿದನು. ಒಮ್ಮೆ ಆ ಸಗರನ ಯಾಗದ ಕುದುರೆಯನ್ನು ಇಂದ್ರನು ಕೊಂದನು. ಸಗರ ಪುತ್ರರು ಕುದುರೆಯನ್ನು ಹುಡುಕಿಕೊಂಡು ಹೊರಟು ಭೂಮಿಯಲ್ಲಿ ಎಲ್ಲಿಯೂ ಕಾಣದೆ ಭೂಮಿಯನ್ನು ಅಗೆದು ಪಾತಾಳಲೋಕಕ್ಕೆ ಹೋದರು. ಆ ಗುಂಡಿಗಳಲ್ಲಿ ನೀರು ನಿಂತು ಅದೇ ಮುಂದೆ ಸಾಗರವಾಯಿತು. ಪಾತಾಳದಲ್ಲಿ ತಪಸ್ಸು ಮಾಡುತ್ತಿದ್ದ ಕಪಿಲ ಮುನೀಂದ್ರನ ಬಳಿಯಲ್ಲಿ ಕುದುರೆಯನ್ನು ಕಂಡು ವಿವೇಕದಿಂದ ಆತನ ಮೇಲೆ ಬಿದ್ದು ಆತನ ಕೋಪಾಗ್ನಿಯಿಂದ ಆ ಸಗರ ಪುತ್ರರು ಸುಟ್ಟು ಬೂದಿಯಾದರು. ಸಗರನ ಇನ್ನೊಬ್ಬ ಮಗನು ಅಸಮಂಜನು. ಆತನು ಊರಿನ ಮಕ್ಕಳನ್ನೆಲ್ಲ ಸರಯೂ ನದಿಗೆ ತಳ್ಳುತ್ತಿದ್ದನು. ಅದರಿಂದ ರಾಜನು ಆತನು ಪುತ್ರನೆಂಬುದನ್ನು ಗಣಿಸದೆ ದೇಶಭ್ರಷ್ಟನನ್ನಾಗಿ ಮಾಡಿದನು. ಆತನು ಬದುಕಿದೆನೆಂದು ತನ್ನ ತಪೋಬಲದಿಂದ ಸತ್ತಿದ್ದ ಮಕ್ಕಳನ್ನೆಲ್ಲ ಬದುಕಿಸಿಕೊಟ್ಟು ತಾನು ಆ ರಾಜಯೋಗವನ್ನು ಬಿಟ್ಟು ತಪಸ್ಸಿಗೆ ಹೊರಟು ಹೋದನು. ಆ ಅಸಮಂಜನ ಮಗನಾದ ಅಂಶುಮಂತನು ಹೋಗಿ ಕಪಿಲ ಮುನಿಯ ದರ್ಶನ ಮಾಡಿ ಸಗರ ವೃತ್ತಾಂತವನ್ನು ಅರಿತನು. ಅಂದರೆ ಆ ಸಗರ ಪುತ್ರರು ಕಪಿಲನ ದೃಷ್ಟಿಯಿಂದಾಗಿ ಸುಟ್ಟು ಭಸ್ಮವಾದ ವಿಷಯವನ್ನು ಅರಿತನು. ಗಂಗಾಜಲದಲ್ಲಿ ಅವರ ಬೂದಿಯನ್ನು ಕದಡಿದರೆ ಅವರಿಗೆ ಸದ್ಗತಿಯಾಗುವುದೆಂದು ತಿಳಿದು ಆತನ ಅನುಗ್ರಹವನ್ನು ಪಡೆದು ಕುದುರೆಯನ್ನು ತಂದು ತನ್ನ ತಾತನ ಯಜ್ಞವನ್ನು ಸಾಂಗಗೊಳಿಸಿದನು. ಅಂಶುಮಂತನ ಮೊಮ್ಮಗನಾದ ಭಗೀರಥನು ಗಂಗೆಯನ್ನು ತರಲು ತಪಸ್ಸು ಮಾಡಿದನು. ಆಕೆಯು ಪ್ರತ್ಯಕ್ಷಳಾಗಿ, ನಾನು ಬರುವೆನು, ನನ್ನ ಪ್ರವಾಹದ ರಭಸವನ್ನು ತಡೆಯಲು ಒಬ್ಬನನ್ನು ಮಾಡು ಎಂದಳು. ಭಗೀರಥನು ಪರಮೇಶ್ವರನನ್ನು ಒಪ್ಪಿಸಿದನು. ಗಂಗೆಯು ಪರಮೇಶ್ವರನ ಜಟಾಭಾರಕ್ಕೆ ಇಳಿದು ಅಲ್ಲಿಂದ ಭೂಮಿಗೆ ಬಂದು ಭಗೀರಥನ ಹಿಂದೆ ಪಾತಾಳಕ್ಕೆ ಹೋಗಿ ಆತನ ಹಿರಿಯರ ಅಂದರೆ ಸಗರ ಪುತ್ರರ ಬೂದಿಯನ್ನು ಕದಡಿ ಅವರಿಗೆ ಸದ್ಗತಿಯನ್ನು ಕೊಟ್ಟಳು. ಈತನಿಂದ ಐದನೆಯವನು ಋತುಪರ್ಣನು. ಅವನೇ ನಳನಿಂದ ಅಶ್ವವಿದ್ಯೆಯನ್ನು ಕಲಿತವನು. ಆತನಿಂದ ನಾಲ್ಕನೆಯವನೇ ಸುದಾಸನ ಮಗನಾದ ಕಲ್ಮಾಷಪಾದನು. ಆತನು ಒಮ್ಮೆ ಕಾಡಿನಲ್ಲಿ ಬೇಟೆಯಾಡುವಾಗ ಒಬ್ಬ ರಾಕ್ಷಸನನ್ನು ಕೊಂದನು. ಅವನ ಸೋದರನು ಇವನಿಗೆ ಪ್ರತೀಕಾರ ಮಾಡಬೇಕೆಂದು ಇವನಲ್ಲಿ ಅಡುಗೆಯವನಾಗಿ ಸೇರಿದನು. ಒಂದು ದಿನ ಅವನು ವಸಿಷ್ಠ ಮುನಿಗೆ ನರಮಾಂಸವನ್ನು ಬಡಿಸಿದನು. ಅದನ್ನು ಆತನು ತಿಳಿದು ರಾಜನಿಗೆ ರಾಕ್ಷಸನಾಗೂ ಎಂದು ಶಾಪವನ್ನು ಕೊಟ್ಟನು. ರಾಕ್ಷಸನು ಮಾಡಿದ ಅಪರಾಧವಿದು ಎಂದು ತಿಳಿಯಲು ರಾಜನಿಗೆ 12 ವರ್ಷ ಮಾತ್ರ ರಾಕ್ಷಸನಾಗಿರಲೆಂದು ಶಾಪವನ್ನು ಹ್ರಸ್ವ ಮಾಡಿದನು. ಆದರೆ ಅಷ್ಟರಲ್ಲೇ ರಾಜನು ಕ್ರುದ್ಧನಾಗಿ ವಸಿಷ್ಠನಿಗೆ ಶಾಪ ಕೊಡುವೆನೆಂದು ನೀರನ್ನು ತೆಗೆದುಕೊಂಡನು. ಅಷ್ಟರಲ್ಲಿ ಅವನ ಹೆಂಡತಿಯು ಬೇಡವೆಂದು ತಡೆದಳು. ಆಗ ಆ ರಾಜನು ಆ ನೀರನ್ನು ಎಲ್ಲಿ ಹಾಕಿದರೂ ಪ್ರಾಣಿಗಳಿಗೆ ತೊಂದರೆಯಾಗುವುದೆಂದು ತನ್ನ ಕಾಲಿನ ಮೇಲೆ ಬಿಟ್ಟುಕೊಂಡನು. ಕಾಲು ಕಪ್ಪಾಯಿತು. ಆಗ ಆತನಿಗೆ ಕಲ್ಮಾಷಪಾದರಾಯನೆಂದು ಹೆಸರಾಯಿತು. ಈ ಕಲ್ಮಾಷಪಾದನು ರಾಕ್ಷಸನಾಗಿದ್ದಾಗ ಪೀಡಿಸುತ್ತಿದ್ದ ಬ್ರಾಹ್ಮಣನನ್ನು ಆಹಾರಾರ್ಥವಾಗಿ ಹಿಡಿದುಕೊಂಡನು. ಆತನ ಹೆಂಡತಿಯು, ಅಂದರೆ ಆ ಬ್ರಾಹ್ಮಣನ ಹೆಂಡತಿಯು ಎಷ್ಟು ಕೇಳಿಕೊಂಡರೂ ಬಿಡದೆ ತಿಂದೇ ಬಿಟ್ಟನು. ಆದ್ದರಿಂದ ಆಕೆಯು, ನೀನು ಹೆಂಡತಿಯನ್ನು ಸೇರಿದಾಗ ನಿನಗೂ ಮರಣವಾಗಲಿ ಎಂದು ಶಾಪ ಕೊಟ್ಟಳು. 12 ವರ್ಷ ಕಳೆದು ಮತ್ತೆ ಮಾನವನಾದಾಗ ಸ್ತ್ರೀ ಸಂಗ ಮಾಡಲಿಲ್ಲವಾಗಿ ಆ ಕಲ್ಮಾಷಪಾದನು ಅಪುತ್ರನಾದನು. ಆತನ ಹೆಂಡತಿಯು ಆತನ ಅಪ್ಪಣೆಯಂತೆ ಅವನಿಗೆ ಕ್ಷೇತ್ರಜ ಪುತ್ರನನ್ನು ಕೊಟ್ಟಳು. ಆತನು ಅಶ್ಮಕನು, ಅವನ ಮಗನು ಮೂಲಕನು. ಆತನ ಕಾಲದಲ್ಲಿ ಪರಶುರಾಮನು ಕ್ಷತ್ರಿಯ ಕುಲವನ್ನು ನಿರ್ಮೂಲ ಮಾಡಿದನು. ಅವನನ್ನು, ಅಂದರೆ ಆ ಮೂಲಕನನ್ನು ಹೆಂಗಸರು ಕಾಪಾಡಿದರು. ಅದರಿಂದ ಅವನಿಗೆ ನಾರೀಕವಚನೆಂದು, ಅಂದರೆ ಹೆಂಗಸರಿಂದ ಕಾಪಾಡಲ್ಪಟ್ಟವನೆಂದು ಹೆಸರಾಯಿತು. ಅವನಿಂದ ನಾಲ್ಕನೆಯವನು ಖಟ್ವಾಂಗನು. ಅವನು ದೇವತೆಗಳಿಗೆ ಯುದ್ಧದಲ್ಲಿ ಜಯವನ್ನು ಸಂಪಾದಿಸಿಕೊಟ್ಟನು. ಅವರು ವರವನ್ನು ಕೇಳು ಎನ್ನಲು, ನನಗೆ ಆಯಸ್ಸು ಎಷ್ಟಿದೆ ಹೇಳಿ ಎಂದನು. ಒಂದು ಮುಹೂರ್ತ ಮಾತ್ರ ಎಂದು ಅವರು ಹೇಳಲು ಕೂಡಲೇ ವಿಮಾನದಲ್ಲಿ ತನ್ನ ರಾಜಧಾನಿಗೆ ಬಂದು ಆತ್ಮಧ್ಯಾನದಲ್ಲಿದ್ದು ಮುಕ್ತನಾದನು. ಖಟ್ವಾಂಗನಿಂದ ಐದನೆಯವನು ದಶರಥ ಮಹಾರಾಜನು. ಮಹಾವಿಷ್ಣುವನ್ನು ಮಕ್ಕಳಾಗಿ ಪಡೆದ ಮಹಾನುಭಾವನು ಆತನು. ರಾವಣಾರಿಯಾದ ಶ್ರೀರಾಮನಿಂದ ಮುಂದಕ್ಕೆ 21 ಮಂದಿ ರಾಜರಾದರು. ಕೊನೆಯವನಾದ ಮರುವು ಯೋಗ ಮಹಿಮೆಯಿಂದ ಚಿರಾಯುವಾಗಿದ್ದುಕೊಂಡು ಕಲಿಯುಗಾಂತದಲ್ಲಿ ನಷ್ಟವಾಗುವ ಸೂರ್ಯವಂಶವನ್ನು ಮತ್ತೆ ಬೆಳೆಸುವನು. ಇಕ್ಷ್ವಾಕು ಪುತ್ರನಾದ ನಿಮಿಯ ವಂಶವು ಪ್ರಸಿದ್ಧವಾದುದು. ಅದನ್ನು ಹೇಳುವೆನು ಕೇಳು. ಆ ನಿಮಿ ರಾಜನು ಯಾಗವನ್ನು ಮಾಡಬೇಕೆಂದುಕೊಂಡು ತನ್ನ ಕುಲಗುರುವಾದ ವಸಿಷ್ಠನ ಬಳಿಗೆ ಹೋದನು. ಆತನು, ನಾನು ಇಂದ್ರನ ಯಾಗಕ್ಕೆ ಬರುವೆನೆಂದು ಮಾತು ಕೊಟ್ಟಿದ್ದೇನೆ, ಅದು ಮುಗಿಸಿಕೊಂಡು ಬರುವೆನು ಎಂದನು.
ನಿಮಿಯು ಯಾಗವನ್ನು ಮುಂದುವರಿಸಲು ಇಷ್ಟಪಡದೆ ಬೇರೆಯವರನ್ನು ಕರೆಸಿಕೊಂಡು ಯಾಗವನ್ನು ಮಾಡಿದನು. ವಸಿಷ್ಠನು ಹಿಂದಿರುಗಿ ಬಂದು, ನನ್ನನ್ನು ಬಿಟ್ಟು ಯಾಗ ಮಾಡಿದ ನಿನ್ನ ಶರೀರವು ಬಿದ್ದು ಹೋಗಲಿ ಎಂದನು. ಆಗ ನಿಮಿಯು, ನಾನು ಕರೆದರೂ ನನ್ನ ಯಾಗಕ್ಕೆ ಬರದ ನಿನ್ನ ಶರೀರವು ಬಿದ್ದು ಹೋಗಲಿ ಎಂದನು. ಇಬ್ಬರು ಹೀಗೆ ಲೋಕವನ್ನು ಬಿಟ್ಟರು. ವಸಿಷ್ಠನು ಮತ್ತೆ ಮಿತ್ರ ವರುಣರಿಂದ ಊರ್ವಶಿಯಲ್ಲಿ ಪುನಃ ಹುಟ್ಟಿ ಬಂದನು. ನಿಮಿಯು ದೇವತೆಗಳು ಶರೀರವನ್ನು ಕೊಡುವೆನೆಂದರೂ ಬೇಡವೆಂದು ಸೂಕ್ಷ್ಮನಾಗಿ ಪ್ರಾಣಿಗಳ ಕಣ್ಣುಗಳಲ್ಲಿ ವಾಸಿಸುತ್ತಾ ಅವರವರ ಕಣ್ಣು ರೆಪ್ಪೆಗಳನ್ನು ಮುಚ್ಚಿ ತೆರೆಯಿಸುವವನಾದನು. ಈ ಕಾರಣದಿಂದಾಗಿ ಒಂದು ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯುವಷ್ಟು ಸಮಯವನ್ನು ನಿಮಿಷವೆಂದು ಕರೆಯುತ್ತಾರೆ. ಬಳಿಕ ಮಹರ್ಷಿಗಳು ಆತನ ದೇಹವನ್ನು ಕಡೆದು ಒಬ್ಬ ಮಗನನ್ನು ಪಡೆದರು. ಆ ಮಗನಿಗೆ ವಿದೇಹ, ಜನಕ, ಮಿಥಿಲ ಎಂದು ಹೆಸರಾಯಿತು. ಇವನಿಂದ ಮುಂದೆ ಸುಮಾರು 40 ತಲೆಗಳವರೆಗೂ ಈ ವಂಶವು ಬೆಳೆಯಿತು. ಅವರೆಲ್ಲರೂ ಮಹಾಯೋಗಿಗಳಾದ ಯಾಜ್ಞವಲ್ಕ್ಯರೇ ಮೊದಲಾದವರ ಅನುಗ್ರಹದಿಂದ ಬ್ರಹ್ಮ ಜ್ಞಾನ ಸಂಪನ್ನರಾಗಿದ್ದರು. ಇದರೊಂದಿಗೆ ಇಕ್ಷ್ವಾಕು ವಂಶದ ಕಥೆಯನ್ನು ಹೇಳುವ 31ನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.